Hi hello ನಮಸ್ಕಾರ, welcome or welcome back to my YouTube channel. ಇವತ್ತಿನ ಈ ವಿಡಿಯೋವನ್ನು ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನಲ್ಲಿ ನಿಮಗೆ ನಾನು ಕಮಲಾ ಹೂವನ್ನು ಹೇಗೆ ಬೆಳೆಸಿದ್ದೀನಿ ಮನೆಯಲ್ಲಿ ಅಂತ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಇವತ್ತು ನಾನು ಮನೆ ಮೇಲೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನನ್ನ ಹಿಂದೆ ಇಲ್ಲಿ ಕಾಣ್ತಿರೋದು ಇದು lotus. ಇದನ್ನು ನಾವು ಓನ್ ಆಗಿ ಮನೆಯಲ್ಲಿ ಬೆಳೆಸಿರೋದು. ಎಸ್, ನಿಜ ಕಣ್ರಿ, ನೀವು ನಂಬಲ್ಲ ಅಲ್ವಾ? ನಿಜಾನೇ, ಇದು ನಾವೇ ಟಬ್ಬಲ್ಲಿ ಓನಾಗಿ ಬೆಳೆಸಿರೋದು. ಇದ್ರದ್ದು ಕಂಪ್ಲೀಟಾಗಿ ಸ್ಟೋರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಅನ್ಕೊಂಡೆ ಕಂಪ್ಲೀಟಾಗಿ ಇದ್ರದ್ದು ಒಂದು ವ್ಲಾಗ್ ಮಾಡೋಣ ಅಂತ, ಆಗಿರಲಿಲ್ಲ. ಅದಕ್ಕೆ ಇವತ್ತು ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಆಲ್ಮೋಸ್ಟ್ ಒಂದು ಸೆವೆನ್ ಓ ಕ್ಲಾಕ್ ಆಗಿದೆ. ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಿಂದೆ ನೋಡಿರ್ಬೋದು ಬ್ಯಾಕ್ಗ್ರೌಂಡ್ ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ, ಯಾಕಂದರೆ ನಾನು ರಿಂಗ್ ಲೈಟ್ ಇಟ್ಕೊಂಡು ವೀಡಿಯೋನ ಮಾಡ್ತಾ ಇದ್ದೀನಿ ಇಲ್ಲಿ. ಹಾಂ ಸರಿ ಬನ್ನಿ, ಈಗ ಹೇಳ್ತೀನಿ. ಅಂದರೆ ಯೂಶಲಿ ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ಅಂದರೆ ಮಹಾಲಕ್ಷ್ಮಿ ಹಬ್ಬದಲ್ಲಿ ಅಂದರೆ ಲಕ್ಷ್ಮಿ ಕಳಶದೊಳಗಡೆ ಅಂದರೆ ಏನಿಲ್ಲ, ಅದೇ ಕವಡೆ ಮತ್ತು ಗೋಮತಿ ಚಕ್ರ ಮತ್ತು ಕಮಲದ ಹೂ ಬೀಜ ಎಲ್ಲ ಹಾಕ್ತಾರಲ್ವ, ಆ ಥರ ಹಾಕೋದನ್ನು ಸೊ ನಾವೇನು ಮಾಡಿದೀವಿ ಅಂದರೆ ಡೈಲಿ ಅಂದರೆ ನಾವು ಡೈಲಿ ನಾರ್ಮಲಾಗಿ ಪೂಜೆ ಮಾಡುವಂತಹ ಕಳಶದ ಚಂಬೊಳಗಡೆ ನಾವು ಹಾಕಿದ್ದೀವಿ. ನಾವು ಯೂಶಲಿ ಪೂಜೆ ಮಾಡ್ತಾನೆ ಇದ್ವಿ. ಅಂದರೆ ಆಲ್ಮೋಸ್ಟ್ ನಾವು ಒಂದು ಸಿಕ್ಸ್ ಮಂತ್ಸಿಂದ ಅದನ್ನು ಹಾಕಿದ್ದೀವಿ. ನಮ್ಗೆ ಯಾವತ್ತೂ ಏನು ಗೊತ್ತಾಗಿರಲಿಲ್ಲ. ಮತ್ತು ಪೂಜೆ ಎಲ್ಲ ಮಾಡಬೇಕು ಅಂತ ಅಂದರೆ ಒಂದು ಫಿಫ್ಟೀನ್ ಡೇಸ್ ಹಿಂದೆ ನಾವು ಅಂದರೆ ಕಳಶ ಎಲ್ಲ ತೊಳೆದು ಪೂಜೆ ಎಲ್ಲ ಮಾಡಿ ಇಟ್ಟಿದ್ವಿ. ಸರಿ ಅಂತ ಮತ್ತೆ ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ತೊಳೆಯೋಕ್ಕೆ ಅಂತ ತೆಗೆಯುವಾಗ ಕಮಲದ ಬೀಜನ ಒಡೆದು ಅದರಲ್ಲಿ ಮೊಳಕೆ ಬಂದಿತ್ತು. ಮತ್ತು ನಮಗೆ ಏನಿದು ಅಂತ ಶಾಕ್ ಆಯಿತು. ಅಂದರೆ ಫಸ್ಟ್ ನೋಡಿದಾಗ ಆಮೇಲೆ ಒಂಥರ ಖುಷಿನೂ ಆಯಿತು, ಒಂಥರ ಅಂದರೆ ಒಂಥರ ಖುಷಿ ಆಗೋಯ್ತು, ಒಳಗಡೆಯಿಂದ ಒಂಥರ ಖುಷಿ ಆಗೋಯ್ತು, ಯಪ್ಪ ನಮ್ಮ ಮನೇಲಿ ಕಮಲದ ಹೂ ಬಂದಿದ್ಯಾ ಅಂತ. ಸುಮ್ಮ ಅಂದರೆ ತುಂಬಾನೇ ಖುಷಿ ಆಯಿತು ನನಗೆ. ಅದೇನಕ್ಕೆ ಶಾಕ್ ಆಯಿತು ಅಂತ ಅಂದರೆ ಅಂದರೆ ಕಮಲದ ಹೂವು ಅಂದರೆ ಅಂದರೆ ಲಕ್ಷ್ಮೀ ಸ್ವರೂಪ. ಈ ಲಕ್ಷ್ಮೀ ತಾಯಿನೇ ನಮಗೋಸ್ಕರ ನಮ್ಮ ಮನೇಲಿ ಬಂದಿದ್ದಾಳ ಅಂದರೆ ಲಕ್ಷ್ಮಿ ಆಜ್ಞೆ ಇಲ್ಲದೆ ಏನೂ ಆಗಲ್ಲ ಅಂತ ಹೇಳ್ತೀವಿ. ಕಮಲ ಅಂದರೆ ಲಕ್ಷ್ಮೀ ಸ್ವರೂಪ ಅಲ್ಲ, ಅದಕ್ಕೋಸ್ಕರನೇ ಲಕ್ಷ್ಮೀ ತಾಯಿ ನಂಗೂ ಆಜ್ಞೆ ಕೊಟ್ಟಿದ್ದಾಳ. ಒಂದು ಕಮಲ ಹೂವನ್ನ ಬೆಳೆಸೋವಷ್ಟು ಅದೃಷ್ಟ ಅಥವಾ ನೀವೇ ಮನೇಲಿ ಬೆಳೆಸಿ ಅಂತ ಆ ತಾಯಿಯಾಗಿ ತಾಯಿನೇ ಬಂದಿದ್ದಾಳ ಅಂತ ಸಿಕ್ಕಾಪಟ್ಟೆ ಖುಷಿ. ಒಂಥರ ಅಂದ್ರೆ ಒಂಥರ ಮನ್ಸಿಗೆ ಒಂಥರ ಖುಷಿ ಆಗೋಯ್ತು ಆ ಮೂಮೆಂಟ್ ಅಂತೂ. ಸೀರಿಯಸ್ಲಿ ಹೇಳ್ಬಾರ್ದು, ನಂಗೆ ಅಳುನೇ ಬಂದ್ಬಿಟ್ಟಿತ್ತು ಅದನ್ನ ನೋಡಿ. ಯಾಕಂದ್ರೆ ಸಣ್ಣ ಸಣ್ಣ ಖುಷಿಗೆ ನಾನು ಜಾಸ್ತಿ ಖುಷಿ ಪಡೋಳಲ್ವಾ, ಅದಕ್ಕೆ ಒಂಥರ ಮಿರಾಕಲ್ ಅಂತ ಯಾರಿಗೇನಾರು ಅನ್ಸ್ಬೋದು. ಬಟ್ ನನಗೆ lotus ಅಂದರೆ ತುಂಬ ಇಷ್ಟ. ನನಗೆ ಇದೊಂಥರ ದೊಡ್ಡ ಮಿರಾಕಲ್ ಅಂತಲೇ ಅನ್ಸುತ್ತೆ. ತುಂಬಾನೇ ಖುಷಿ ಆಗುತ್ತೆ, ಯಾಕಂದ್ರೆ ಇದೊಂದು ಕನ್ಸಲ್ವಾ. ಅಂದರೆ ಯಾರ್ಯಾರಿಗೆ ಏನೇನೋ ದೊಡ್ಡ ದೊಡ್ಡ ಕನಸೆಲ್ಲ ಇರುತ್ತೆ, ಬಟ್ ನನಗೆ ಸಣ್ಣ ಕನಸು ಅಷ್ಟೇ ನನಗಿದು. ಅಂದರೆ ನಾನು ಸಣ್ಣ ಸಣ್ಣ ವಿಷಯಗಳಿಗೆ ನಾನು ತುಂಬ ಖುಷಿ ಪಡ್ತೀನಿ, ದೊಡ್ಡದಾಗಿ ಏನೋ ಮಾಡಿದ್ರೇನೆ ಅಂತಲೇ ಅಲ್ಲ, ನಂಗೆ ಸಣ್ಣ ವಿಷಯಗಳಿಗೂ ನಾನು ತುಂಬಾ ಖುಷಿ ಪಡ್ತೀನಿ. ಆ ಥರ ನನಗೆ ತುಂಬಾ ಖುಷಿಯಾಗಿತ್ತು, ಇವು ನಮ್ಮನೇಲಿ ಈ ಥರ ಬಂದಿದೆ ಅಂತ. ಇದಕ್ಕೆಲ್ಲ ಮೇನಾಗಿ ನನಗೆ ಹೆಲ್ಪ್ ಮಾಡೋದು ರಾಜೇಶ್. ರಾಜೇಶ್ ಕೇಳಿದೆ, ಅಂದರೆ ಈ ಥರ ಬಂದಿದೆ ನಮ್ಮ ಮನೇಲಿ ಅಂದರೆ ಮೊಳಕೆ ಅಂತ. ಸರಿ ಅಂತ ಹೇಳಿಬಿಟ್ಟು ನಮಗೆ ಅದನ್ನು ಹೇಗೆ ಬೆಳೆಸಬೇಕು, ಹೇಗೆ ಅದನ್ನೆಲ್ಲ ಕೇರ್ ಮಾಡಬೇಕು, ಮತ್ತು ಹೇಗೆ ಅದರಲ್ಲಿ ಹೂವು ಬಿಡುತ್ತೆ, ಅದನ್ನು ಯಾವ ಪಾಟಲ್ಲಿ ಹಾಕಬೇಕು ಅನ್ನೋ ಸಹ ನಮಗೆ ಏನು ಅಂದರೆ ಒಂದು ಸ್ವಲ್ಪ ನಮಗೆ ಗೊತ್ತಿರಲಿಲ್ಲ. ಇದಕ್ಕೆಲ್ಲ ನಮಗೆ ಹೆಲ್ಪ್ ಮಾಡಿದ್ದು ಸೊ ಕೀರ್ತಿ ಫಾರ್ಮ್ಸ್ ಅವರು. ಅಂದರೆ ರಾಜೇಶ್ ಅವ್ರ ಹತ್ರ ಎಲ್ಲ ಹೋಗಿ ಕೇಳ್ಕೊಂಡು ಬಂದು ಅದೇನೋ ಸಮಥಿಂಗ್ ಲಿಕ್ವಿಡ್ ಮತ್ತು ಮಣ್ಣು ಎಲ್ಲ ಕೊಟ್ಟು ಕಳಿಸಿದ್ರು ಅವರು. ಅಂದರೆ ತ್ರೀ ಮಂತ್ಸ್ ಬ್ಯಾಕ್ ಅದೆಲ್ಲ ಕೊಟ್ಟು ಕಳಿಸಿದ್ರು, ಅದನ್ನೆಲ್ಲ ಹಾಕಿದ್ವಿ. ನಾನು ಹೋಗ್ತಾ ಹೋಗ್ತಾ day by day day by day ಒಂದು ಸಣ್ಣ ಬೇರಿರೋದೋಗಿ ಎರಡು ಬೇರಾಗಿ ಅದು ಒಂದು ದೊಡ್ಡ ಎಲೆಗಳಾಗಿ ಆ ಎಲೆಗಳೆಲ್ಲ ಆದಮೇಲೆ ಒಂದು ಮೊಗ್ಗು ಬಂದು ಒಂದು ಹೂವಾಗಿ ಇವತ್ತು ನಮ್ಮ ಕಣ್ಣು ಮುಂದೆ ನಿಂತಿದೆ. ಸೀರಿಯಸ್ಲಿ ಇದೊಂಥರ ಮಿರಾಕಲ್ ಅಂತ ಯಾರಿಗೇನಾದ್ರು ಅನ್ಸ್ಬೋದು, ಬಟ್ ನನಗೆ ಲೋಟಸ್ ಅಂದರೆ ತುಂಬ ಇಷ್ಟ. ನನಗೆ ಇದೊಂಥರ ದೊಡ್ಡ ಮಿರಾಕಲ್ ಅಂತಲೇ ಅನ್ಸುತ್ತೆ. ಅಂದರೆ ಒಂದು ಸಣ್ಣ ಕನಸು ಒಂದು ನನ್ಸಾಗಿರುವಂಥ ಈ ಕಥೆನ ನನ್ನ ಜೊತೆ ಹೇಳ್ಕೊಳ್ಬೇಕು ಅಂತ ಅನಿಸ್ತು. ಅಂದರೆ ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ, ಇದನ್ನ ಕಂಪ್ಲೀಟಾಗಿ ಹೇಗೆ ಬೆಳೆಸಬೇಕು ಅಂತ ಏನಾದರೂ ನಿಮಗೂ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಾಗಿತ್ತು ನನ್ನ ಕಮಲದ ಹೂವಿನ ಸ್ಟೋರಿ. ಅಂದರೆ ಇದು ತುಂಬ ಚೆನ್ನಾಗಿ ಹರಡಿತ್ತು ಮೊನ್ನೆ ಎಲ್ಲ. ಮೊನ್ನೆ ಏನೋ ಕೋತಿ ಬಂದು ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡು ಹೋಗಿದೆ. ಯಾಕಂದ್ರೆ ನಾವು ಇದನ್ನ ಮನೆ ಮೇಲೆ ಇಟ್ಟಿದ್ದೀವಲ್ಲ, ಸೊ ಕೋತಿ ಎಲ್ಲ ಬಂದು ಕಟ್ ಮಾಡ್ಕೊಂಡು ಹೋಗಿದೆ. ಆದರೂ ಸಹ ನೋಡಿ ಎಷ್ಟು ಚೆನ್ನಾಗಿದೆ. ಈ ಹೂವು ಹರಡಿ ಫೈವ್ ಡೇಸ್ ಆಗಿದೆ, ಇದುವರೆಗೂ ಏನೂ ಆಗಿಲ್ಲ, ಅದಕ್ಕೆ ಆರಾಮಾಗಿದೆ. ಅಂದರೆ ಬೆಳಗ್ಗೆ ಆರೆ ಹರಡುತ್ತೆ, ಸಂಜೆ ಆರೆ ಮೊಗ್ಗಾಗ್ಬಿಡುತ್ತೆ ಇದು ಆ ಥರ. ಬಟ್ ಇವಾಗ ಇನ್ನೂ ಯಾಕೋ ಗೊತ್ತಿಲ್ಲ, ಇನ್ನೂ ಇನ್ನೂ ಹೀಗೆ ಇದೆ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ ಗಾಯ್ಸ್, ನಾನು ತುಂಬಾ ಖುಷಿ ಪಡುವಂತಹ ವಿಷಯ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಮಗೆ ಹರಣಿ ಮೊಬೈಲ್ಸ್ ಕೋಲಾರ ಅವರು I think ಒಂದು ತ್ರೀ ಮಂತ್ಸ್ ಬ್ಯಾಕ್ ಅದೊಂದು ಪ್ರಮೋಷನ್ ಕೊಟ್ಟಿದ್ರು ನಮಗೆ. ಸೊ ಪ್ರಮೋಷನ್ ಮಾಡಿಕೊಡಿ ಅಂತ ಹೇಳಿದ್ರು. ಸರಿ ಅಂತ ನಾವು ಹೋಗಿ ಪ್ರಮೋಷನ್ ಮಾಡಿಕೊಟ್ಟಿದ್ವಿ. ಅಂದರೆ ನಾನು ನಮ್ಮ ಅಕ್ಕ ಇಬ್ಬರು ಸಹ. ಅವ್ರು ಹೇಳಿದ್ರು ಅಂದರೆ ಅವ್ರ ಇನ್ಸ್ಟಾ ಐಡಿಯಲ್ಲಿ ಯಾರ್ದು ಹೈಯೆಸ್ಟ್ ವ್ಯೂಸ್ ಆಗುತ್ತೆ ಅವ್ರಿಗೆ ನೀವು ಅದೇ ಒಂದು ಗಿಫ್ಟ್ ಕೊಡ್ತೀವಿ, ಸೊ ನೀವೇ ಹೈಯೆಸ್ಟ್ ವ್ಯೂಸ್ ಹೋಗೋ ಥರ ವಿಡಿಯೋ ಅಪ್ಲೋಡ್ ಮಾಡಿ ನಾವು ನಿಮಗೆ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಅನ್ಕೊಂಡು ಬಂದ್ವಿ ಯಾಕೆ ಆಗೋದಿಲ್ಲ ಏನೋ ಅಂತ ಅನ್ಕೊಂಡು ಬಂದ್ವಿ. ಬಟ್ ತುಂಬಾ ಖುಷಿ ಆಯಿತು ನಿಮ್ಮೆಲ್ಲರ ಸಪೋರ್ಟಿಂದ ಆ ವಿಡಿಯೋ ಬಂದು I think two lakh forty three thousand forty seven thousand ಏನೋ ಹೋಗಿದೆ, ಅರೌಂಡ್ ಟೂ ಲ್ಯಾಕ್ ರೀಚ್ ಆಗಿದೆ ಮೇಡಮ್. ಮತ್ತು ಫಾಲೋವರ್ಸು ಜಾಸ್ತಿ ಆಗಿದ್ದಾರೆ, ಅದಕ್ಕೋಸ್ಕರ ನಿಮಗೆ ಒಂದು ಗಿಫ್ಟ್ನ ನಾವು ನಮ್ಮ ಕಡೆಯಿಂದ ಕೊಡ್ತಿದ್ದೀವಿ ಅಂತ ಕೊಟ್ಟಿದ್ದಾರೆ. ಆ ಗಿಫ್ಟ್ ಏನಂತ ತೋರಿಸ್ತೀನಿ, ಬನ್ನಿ ಈಗಲೇ ಮನೆಗೆ ಹೋಗೋಣ. ಸೊ ನಮಗೆ ಹರಣಿ ಮೊಬೈಲ್ಸ್ ಅವ್ರು ಕೊಟ್ಟಿರುವಂತಹ ಗಿಫ್ಟ್ ಇದು. ಸ್ವಿಸ್ ಮಿಲಿಟರಿ ಅವ್ರದ್ದು ಟ್ರಾಲಿ ಬ್ಯಾಗ್ನ ಕೊಟ್ಟಿದ್ದಾರೆ. ಅಂದರೆ ಅವ್ರು ಹೇಳಿದ್ರು, ಸೊ ನನಗೆ ಮ್ಯಾನೇಜರು ಮೇಡಮ್ ನಾವು ತುಂಬ ಯೋಚನೆ ಮಾಡಿ ನಿಮಗೆ ಏನು ಯೂಸ್ಫುಲ್ ಆಗುತ್ತೆ ಅದೇ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡು ಕೊಟ್ಟಿದ್ದೀವಿ ಅಂತ. ನಂಗೆ ತುಂಬಾ ಖುಷಿ ಆಯಿತು. ಇದು ಈಗ ತೋರಿಸ್ತೀನಿ ಕಂಪ್ಲೀಟಾಗಿ. ಸಮಥಿಂಗ್ ಇಲ್ಲೆಲ್ಲ ಏನಿಲ್ಲ, ಅದು ಲಾಕ್ಸ್ ಎಲ್ಲ ಕೊಟ್ಟಿದ್ದಾರೆ, ನಾವು ಯಾವ್ದು ಬೇಕೋ ಟೈಪ್ ಮಾಡ್ಕೊಳ್ಬೋದು. ಪಾಸ್ವರ್ಡ್ ತುಂಬಾ ಚೆನ್ನಾಗಿದೆ. ಸ್ವಿಸ್ ಮಿಲಿಟರಿ ಅವ್ರದ್ದು ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ನನಗೆ ಏನು ಅಂದರೆ ಖುಷಿ ಆಗಿದ್ದ ವಿಚಾರ ಅಂತ ಅಂದರೆ, ಅವ್ರು ಏನು ಮಾಡಿದಾರೆ ನನಗೆ, ಸೊ ಟ್ರಾಲಿ ಬ್ಯಾಗ್ನ ಕೊಡೋದ್ರ ಜೊತೆಗೆ ವಿತ್ ಬಿಲ್ ಕೊಟ್ಟಿದ್ದಾರೆ ಗೊತ್ತಾ, ನಿಜ ಖುಷಿ ಆಗುತ್ತೆ. ಸಂಭವ ನಮಗೆ ಅವರು ಒಂದು ಗಿಫ್ಟ್ ಕೊಟ್ಟಿರೋದು ದೊಡ್ಡ ವಿಷಯ, ಅಂಥದ್ರಲ್ಲಿ ವಿತ್ ಬಿಲ್ ಎಲ್ಲ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಏನೇ ಆಗಲಿ ಒಂದು ಇನ್ಫ್ಲೂಯೆನ್ಸರ್ಗೆ ಅವ್ರು ಕೊಡುವಂಥ ರೆಸ್ಪೆಕ್ಟ್ ತುಂಬಾ ಇಷ್ಟ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಏನೋ ಒಂದು ಅಷ್ಟು ವ್ಯೂಸ್ ಹೋದಾಗ ಮೇಡಮ್ ನಮಗೂ ಹೆಲ್ಪ್ ಆಯಿತು ಅಂತ ಒಂದು ಮಾತು ಹೇಳ್ತಾರಲ್ಲ, ಅದು ಒಂದು ಖುಷಿ ತುಂಬಾ ಆಗುತ್ತೆ. ನೋಡಿ ಇದು ಟ್ರಾಲಿ ಬ್ಯಾಗ್ ಕೊಟ್ಟಿದ್ದಾರೆ. Thank you Harani Mobiles for this beautiful gift once again. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟಾರ್ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಆ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ನನಗೆ ಈ ಬ್ಯೂಟಿಫುಲ್ ಸ್ಯಾರಿಯನ್ನು ಕಳಿಸ್ಕೊಟ್ಟಿದ್ರು. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ನ ಪೋಸ್ಟ್ ಮಾಡಿದ್ದೀನಿ, ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ಆದರೂ ಸಹ ಯೂಟ್ಯೂಬಲ್ಲಿ ಸಹ ಹೇಳೋಣ ಅಂತ ಅಂದ್ಕೊಂಡೆ. ಇಲ್ಲಿ ನೋಡಿ, ಇದಕ್ಕೆ ಬ್ಲೌಸ್ ವೈಟಲ್ಲಿ ಬಂದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇನ್ನೊಂದು ನನಗೆ ಬೆನಿಫಿಟ್ ಏನಪ್ಪ ಅಂತಂದರೆ, ಅಂದರೆ ಬ್ಲೌಸ್ ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ನಮ್ಮಮ್ಮನೇ ಸ್ಟಿಚ್ ಮಾಡಿಕೊಟ್ಟಿರೋದು. ಈ ಥರ ಸಿಂಪಲ್ ಆಗಿ ಈ ವರ್ಕ್ನ ಮಾಡಿಸಿದ್ದೀನಿ, ಮಿಷಿನ್ ವರ್ಕ್ ಇದು. ಬ್ಯಾಕಲ್ಲಿ ಸೊ ಕಟ್ ವರ್ಕ್ನ ನಮ್ಮಮ್ಮನೇ ಮಾಡಿಕೊಟ್ಟಿದ್ದಾರೆ. ಕಟ್ ವರ್ಕ್ ಈ ಥರ ಇದೆ ಬ್ಯಾಕಲ್ಲಿ. ಬಟ್ ನನಗಿದು ಹಿಂದೆ ಈ ಥರ ನನಗೆ ಅಗ್ಲ ಪಟ್ಟಿ ಇದ್ರೆ ತುಂಬಾ ಇಷ್ಟ ಆಗುತ್ತೆ ಈ ಥರ ನನಗೆ ಇದು. ಇನ್ನೊಂದು ಏನಂದರೆ ಬೆನಿಫಿಟ್ ಅಂದರೆ, ನಿಮ್ಮ ಅಮ್ಮ ಏನಾದ್ರು ಟೈಲರ್ ಇದ್ದರೆ ಯಾವ ಬ್ಲೌಸ್ಗೂ ಒಂದು ರೂಪಾಯಿ ಪೇ ಮಾಡೋಂಗಿರಲ್ಲ, ಯಾವ ಡಿಸೈನ್ ಅಂತ ಸೆಲೆಕ್ಟ್ ಮಾಡಿ ಹೇಳುವಂಗಿರಲ್ಲ ಅಲ್ವಾ. ನಂಗೆ ಅದೇ ಆಗೋದು. ನಮ್ಮಮ್ಮ ಟೈಲರ್ ಆಗಿರೋದ್ರಿಂದ ಯಾವ ಡಿಸೈನ್ ಬೇಕು ಅಂತ ನಾನು ಹೇಳುವಂಗೆ ಇಲ್ಲ, ಮತ್ತು ಯಾವ ಸೈಜಸ್ಸು ಅಷ್ಟೇ ಕೊಡುವಂಗಿಲ್ಲ. ಯಾವಾಗ ಬೇಕು ಅಂತ ಹೇಳಿದ್ರೆ ಸಾಕು, ಆರಾಮಾಗಿ ನಮ್ಮಮ್ಮ ನಂಗೆ ಸ್ಟಿಚ್ ಮಾಡಿಕೊಡ್ತಾರೆ. ಇದೊಂದು ಬೆನಿಫಿಟ್. ಇದು ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಬೋತ್ ಸ್ಯಾರಿ ಆ್ಯಂಡ್ ಬ್ಲೌಸ್ ಎರಡೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿ, ಅವರ ಪೇಜ್ನ ನಾನು ನಿಮಗೆ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಬಹುದು. ಬೇಕಾದ್ರೆ ವಾಟ್ಸಪ್ಪಲ್ಲಿ ಅಷ್ಟೇ ನೀವು ಅವ್ರಿಗೆ ಮೆಸೇಜ್ ಮಾಡಬಹುದು, ನಿಮಗೆ ಸ್ಯಾರೀಸ್ನೆಲ್ಲ ಅವರು ಕಳಿಸ್ಕೊಡ್ತಾರೆ ಬೇಕಾದರೆ. ತುಂಬಾ ರೀಸನಬಲ್ ಪ್ರೈಸಲ್ಲಿ just one thousand hundred rupees ಅಷ್ಟೇ ಇದು ಸ್ಯಾರಿ. ಬಟ್ ತುಂಬಾ ಲುಕ್ ಸಖತ್ತಾಗಿ ಕಾಣುತ್ತೆ, ಹೈ ಲುಕ್ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಸ್ಟಾರ್ ಕಲೆಕ್ಷನ್ ಅನ್ನೋ instagram ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಇನ್ನು beautiful collection, different varieties of sarees ಇದಾವೆ, ಅದು ಸಹ ರೀಸನಬಲ್ ಪ್ರೈಸಲ್ಲಿ. ಅಂದರೆ ನನಗೆ ತುಂಬಾ ರೀಸನಬಲ್ ಅನಿಸ್ತು ಅವ್ರ ಪೇಜಲ್ಲಿ, ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಅನ್ಕೊಂಡಿದ್ದೆ ಯಾವ ಥರ ಸ್ಯಾರಿ ಕಳಿಸ್ತಾರೆ ಅಂತ, ಬಟ್ ಕ್ವಾಲಿಟಿ ಅಂತೂ ಹೇಳುವಂಗಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದ್ಸಲ ನೀವು ಆರ್ಡರ್ ಮಾಡ್ಕೊಂಡು ನೋಡ್ಕೊಳ್ಳಿ, ಮತ್ತೆ ನೀವೇ ರೆಗ್ಯುಲರ್ ಕಸ್ಟಮರ್ ಆಗೋದಂತೂ ಪಕ್ಕ, ಅಷ್ಟು ಚೆನ್ನಾಗಿದೆ. ನೋಡೋಣ ಅಪ್ಕಮಿಂಗ್ ಡೇಸಲ್ಲಿ ಇನ್ನೂ ಸ್ಯಾರೀಸ್ ಅವ್ರ ಜೊತೆ ಆರ್ಡರ್ ಮಾಡ್ಕೊಳ್ಳೋಣ ಅಂತ ನನಗೆ ಇಷ್ಟ ಆಗಿದೆ ಪರ್ಸ್ನಲ್ ಆಗಿ, ತುಂಬ ಚೆನ್ನಾಗಿದೆ. ಏನ್ಮಾ ಹೇಳ್ತೀರಾ, ಚೆನ್ನಾಗಿದೆಯಾ ಸ್ಯಾರಿ? ಏನ್ಮಾ? ಸೂಪರ್. ಮತ್ತೆ ಇನ್ನೊಂದು ನನಗೆ ನನ್ನ ಫ್ರೆಂಡ್ಸ್ ಆಗಲಿ ಅಥವಾ ನನ್ನ ಫ್ಯಾಮಿಲಿ ಆಗಲಿ ನಮ್ಮ ಅಕ್ಕವರಾಗಲಿ ಎಲ್ಲ ನನ್ನ ಬೈತಾರೆ, ಏನು ವಿಚಾರಕ್ಕೆ ಅಮ್ಮ ತಾಯಿ ಫಸ್ಟ್ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡು, ಏನೋ ಎರಡು ತಿಂಗ್ಳಿಗೆ ಒಂದ್ಸತಿ ಮೂರು ತಿಂಗ್ಳಿಗೆ ಒಂದ್ಸತಿ ಆಷಾಢಕ್ಕೆ ಅಮಾವಾಸ್ಯೆಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀಯಾ ಅಂತ ಹೇಳ್ತಾರೆ. ಬಟ್ ನಾನು ಅನ್ಕೊಂಡಿದ್ದೆ ಫಸ್ಟ್ ಇನ್ಸ್ಟಾಲಿ ಕರೆಕ್ಟಾಗಿ ಫಾಲೋವರ್ಸ್ ಆಗ್ಬಿಡ್ಲಿ, ಆಮೇಲೆ ಮತ್ತೆ ಯೂಟ್ಯೂಬ್ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ. ಈ ವಿಡಿಯೋ ಯಾರು ಪರ್ಸನಲ್ ತೊಗೊಳ್ಬೇಡಿ, ಆಮೇಲೆ ಹಾಗೆ ಹೀಗೆ ಎಲ್ಲ, ಅದಕ್ಕೆ ನಾನು ಹೊಣೆ ಅಲ್ಲ. ಇನ್ನೊಂದು ಮೇನಾಗಿ ಏನು ಹೇಳ್ಬೇಕಂದ್ರೆ, ಅಂದರೆ ನಾನು ಕೆಲವೊಂದು ವೀಡಿಯೋಸ್ನೆಲ್ಲ ಹಿಂಗೆ ನಾನು ತಿರುಗಿ ಸಹ ನೋಡಲ್ಲ ಸೀರಿಯಸ್ಲಿ. ನನಗಷ್ಟು ಟೈಮು ಪುರ್ಸೋದು ಸಹ ಇಲ್ಲ. ಅಂದರೆ ನನಗೆ ಬೇಕಾದವ್ರನ್ನ ನಾನು ನೋಡ್ತೀನಿ, ಅಫ್ಕೋರ್ಸ್ ಇಲ್ಲ ಅಂತಲ್ಲ. ಕೆಲವೊಬ್ಬರದ್ದು ವೀಡಿಯೋಸ್ ನಾನು ಹಿಂಗೆ ತಿರುಗಿ ಕೂಡ ನೋಡಲ್ಲ, ಅವ್ರ ಹುಟ್ಟುಗಳು ಅವ್ರ ಮಕ್ಕಳು ಹೆಂಗೈತೆ ಅಂತ ಕೂಡ ನಾನು ನೋಡಲ್ಲ. ನನಗೆ ಅದ್ರ ಅವಶ್ಯಕತೆ ಇಲ್ಲ. ಏನಕ್ಕೆ ಬೇಕು ನನಗೆ ಬೇರೆಯವ್ರ ಕಂಡೋರ್ ವಿಷಯ ನನಗೆ ಏನಕ್ಕೆ? ಫಸ್ಟ್ ಮೇನ್ ಥಿಂಗ್ ಅಲ್ವಾ, ನನಗೇನಕ್ಕೆ ಬೇರೆಯವ್ರ ವಿಷಯ? ಆದರೆ ಕೆಲವರು ನನ್ನ ವಿಡಿಯೋ ನೋಡಿ ನನಗೆ ಹೇಳಿರೋದು, ನನಗೆ ಮಾಡಿರೋದು, ಇವೆಲ್ಲ ಓವರ್ ಡ್ರಾಮಾಸ್, ಇವೆಲ್ಲ ನನಗಿಷ್ಟ ಆಗಲ್ಲ ಅಷ್ಟೆ. ಕೆಲವ್ರನ್ನ ಹೇಳ್ತಾ ಇಲ್ವಾ, ನಾನು ಕೆಲವ್ರ ವಿಡಿಯೋಗಳನ್ನೆಲ್ಲ, ಕೆಲವ್ರ ಮುಖಗಳನ್ನ, ಅವ್ರ ಹುಟ್ಟುಗಳನ್ನ ತಿರುಗಿ ಕೂಡ ನಾನು ನೋಡಲ್ಲ. ನನಗೆ ಏನಕ್ಕೆ ನನ್ನ ಫ್ಯಾಮಿಲಿಯವ್ರದ್ದೇ ನನಗೆ ತಲೆನೋವೇ, ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ಏನಕ್ಕೆ ನಮ್ಮ ಫ್ಯಾಮಿಲಿಯವ್ರದ್ದೇ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಿಜ ಹೇಳಬೇಕಂದ್ರೆ ಯಾರ್ದೋ ಕಂಡೋರ್ದು ತಗೊಬಂದು ನನ್ನ ವ್ಲಾಗಲ್ಲಿ ಹೇಳಿ ವ್ಯೂಸ್ ತಗೊಳ್ಳೋ ಅಂಥ ಕರ್ಮ ನನಗೆ ಯಾವುದು ಬಂದಿಲ್ಲ. ನಾನು ಹೇಳೋದಂದ್ರೆ ಈಗಲೂ ಅಷ್ಟೇ, ನಾನು ಮುಂಚೆಯಿಂದನೂ ಅಷ್ಟೇ, ಇಷ್ಟ ಇದ್ದು ನನ್ನ ವೀಡಿಯೋಸ್ನ ನೋಡ್ತೀನಿ ಅಂದರೆ ಖಂಡಿತ ಇಷ್ಟ ಇದ್ದು ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಈಗಲೇ ಅನ್ಫಾಲೋ ಮಾಡ್ಕೊಳ್ಳಿ. ಅದರಲ್ಲಿ ಯಾವುದೇ ರೀತಿಯ ಫೋರ್ಸ್ ಅಂತಿಲ್ಲ. ಯಾರನ್ನೋ ತೊಗೊಂಡು ಬಂದು ಇಟ್ಕೊಂಡು ವ್ಯೂಸ್ ತಗೊಳ್ಳೋ ಅಂಥ ಕರ್ಮ ನನಗೆ ಯಾವುದು ಇನ್ನೂ ಬಂದಿಲ್ಲ ಅಷ್ಟೇ. ಅಲ್ಲ ಗೈಸ್, ಮಾಡಿದ್ರೆ ನನ್ನ ಫ್ಯಾಮಿಲಿದೇ ನೂರ ಒಂದು ವಿಡಿಯೋಗಳು ನಾನು ಮಾಡ್ಬೋದು, ಯಾಕೆ ಬೇರೆಯವ್ರದ್ದು ತೊಗೊಂಡು ನಾನು ಮಾಡ್ತೀನಿ? ಸಂಭವ ಎಲ್ಲೋ ಒಂದು ಕಡೆ ನನಗೆ ಯಾರ್ದೋ ಒಬ್ಬರ ಮೆಸೇಜ್ನ ನನಗೆ ಹರ್ಟ್ ಆಗಿರುತ್ತೆ ಅಂತಂದಾಗ ನಾನು ಒಂದು ವೀಡಿಯೋಲಿ ಒಂದು ನಾಲ್ಕೈದು ಜನದ ಬಗ್ಗೆ ನಾನು ವೀಡಿಯೋ ಮಾಡಿರ್ತೀನಿ. ಅದನ್ನು ಯಾರೋ ಅವರಿಗೆ ಅಂದ್ಕೊಂಡ್ರೆ I am helpless, I can't do anything ಅಷ್ಟೇ. ನಿಮಗೆ ಟೈಮ್ ಪಾಸ್ ಆಗಿಲ್ಲ ಅಂತ ನನ್ನ ವಿಡಿಯೋ ನೋಡಿ ಟೈಮ್ ಪಾಸ್ ಮಾಡಿಕೊಂಡು ಆಮೇಲೆ ನನಗೆ ತೊಂದರೆ ಮಾಡ್ತಾರೆ. ನನಗೆ ಮಾಡೋಕ್ಕೆ ತುಂಬ ಕೆಲಸ ಇದೆ, ನಿಮ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಷ್ಟು ಇದು ಯಾವುದು ನನಗೆ ಬಂದಿಲ್ಲ ಅಷ್ಟೇ. ಮೇನಾಗಿ ಹೇಳಬೇಕಂದ್ರೆ ನಾನು ಯಾವುದೇ ಒಂದು ವ್ಲಾಗ್ ಆಗಲಿ ಅಥವಾ ವೀಡಿಯೋ ಆಗಲಿ, ಒಂದು ಪ್ರಮೋಷನ್ ಆಗಲಿ, ಅಂದರೆ ಒಂದು ದೇವಸ್ಥಾನದ ಪ್ರಮೋಷನ್ ಆಗಿರ್ಬೋದು, ಒಂದು ಬಟ್ಟೆ ಅಂಗಡಿ ಪ್ರಮೋಷನ್ ಆಗಿರ್ಬೋದು, ಯಾವುದಾದ್ರೂ ಆಗಲಿ ಪ್ರಮೋಷನ್ ಅಥವಾ ವೀಡಿಯೋಸ್ ಯಾವುದನ್ನ ಅಂದರೆ ಎಡಿಟಿಂಗ್ ಎಲ್ಲ ಮುಗಿದ್ಮೇಲೆ ಫಸ್ಟ್ ನಾನು ಅಮ್ಮಗೆ ವೀಡಿಯೋನ ತೋರಿಸ್ಬೇಕು. ಫಸ್ಟ್ ನಾನು ಸೊ ನಮ್ಮಮ್ಮ ನೋಡಿ ನಮ್ಮಮ್ಮ ಓಕೆ ಅಂದಮೇಲೆ ನಾನು ಇನ್ಸ್ಟಾಲ್ ಅಪ್ಲೋಡ್ ಮಾಡೋದು ಅಥವಾ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು. ಅಲ್ಲಿವರೆಗೂ ನಾನು ಯಾವುದೇ ವೀಡಿಯೋಸನ್ನ ನಾನು ಅಪ್ಲೋಡ್ ಮಾಡಲ್ಲ. ಯಾಕೆ ಅಂತ ನೀವು ಕೇಳ್ಬೋದು. ಏನೋ ಸಂಭವ ನನಗೆ ಅವ್ರು ಹೇಳಿದ್ರೆ ಸಂಭವ ರೈಟ್ ಅಂತಲೇ ಅನ್ಸುತ್ತೆ. ಏನೊಂದು ವಿಚಾರದಲ್ಲಿನೂ ಅಷ್ಟೇ, ಪ್ರತಿಯೊಂದು ವಿಚಾರದಲ್ಲಿನೂ ಅಷ್ಟೇ ಅಷ್ಟೇ ನನ್ನ ಹಿಂದೆ ನಿಂತು ಕರೆಕ್ಟಾಗಿ ಎಲ್ಲದರಲ್ಲೂ ಒಂದು ಸಪೋರ್ಟ್ ಮಾಡ್ತಾರೆ. ಅಟ್ the same time ರಾಜೇಶನು ಅಷ್ಟೇ ಕರೆಕ್ಟಾಗಿ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಓಕೆ ಅಂತಲೇ ಹೇಳ್ತಾರೆ. ಏನೊಂದು ಮಾಡ್ಬೇಕಂದ್ರೂ ಅಷ್ಟೇ ಫಸ್ಟ್ ಅಮ್ಮ ಹತ್ರ ಪರ್ಮಿಷನ್ ತಗೊಂಡು, ಮತ್ತು ಅಪ್ಪ ಹತ್ರ ಪರ್ಮಿಷನ್ ತಗೊಂಡು, ಮತ್ತು ರಾಜೇಶ್ ಹತ್ರ ಪರ್ಮಿಷನ್ ತಗೊಂಡೇ ನಾನು ಮುಂದೆ ಹೆಜ್ಜೆ ಇಡೋದು. ಅಂಟಿಲ್ then ಯಾವುದು ನಾನು ಹೆಜ್ಜೆ ಇಡಲ್ಲ, ಎಲ್ಲರ ಹತ್ರ ನಾನು ಪರ್ಮಿಷನ್ ತಗೊಂಡೇ ನಾನು ಮಾಡೋದು. ಈ ಮೂರು ಜನದಲ್ಲಿ ಯಾರಾದರೂ ಒಬ್ಬರು ಹ್ಞೂ ಬೇಡ ಅಂತಂದ್ರೂ ಸಹ ನಾನು ಅದನ್ನ ಹೆಜ್ಜೆ ಹಿಂದೆ ಇಟ್ಬಿಡ್ತೀನಿ, ಯಾವುದಕ್ಕೂ ನಾನು ಮುಂದಕ್ಕೆ ಹೋಗಲ್ಲ. ತುಂಬಾನೇ ಚೆನ್ನಾಗಿ ತುಂಬಾನೇ ಸಪೋರ್ಟಿವ್ ಆಗಿ ನನಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಂತಿದ್ದಾರೆ. ಅದಕ್ಕೇನೆ ಅಷ್ಟೇ ಬೆಂತಟಿ ಸಪೋರ್ಟ್ ಮಾಡ್ತಾರೆ. ಏ ವಿಡಿಯೋ ಮಾಡು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ಮೂರು ಜನನೂ ಫೋರ್ಸ್ ಮಾಡ್ತಾರೆ ಗೊತ್ತಾ ನನಗೆ. ಅಫ್ಕೋರ್ಸ್ ನಂಗೆ ಇಷ್ಟ ಇಲ್ಲ ಅಂತಲ್ಲ, ಅಟ್ the same time ಅವರು ಫೋರ್ಸ್ ಮಾಡ್ತಾರೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ ತಿಳಿಸಿ ನನ್ನ ವಿಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತ. ಕಾನ್ಸ್ಟೆಂಟ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಕೀಪ್ ವಾಚಿಂಗ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching Sushma vlogs Kolar.